ಹಾಯ್, ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೆ. ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. Welcome back to my channel. ಏನಿಲ್ಲ, ಕೆಲಸ ಎಲ್ಲ ಆಯಿತು ನಂದು. ನಿಮಗೆಲ್ಲ ಅನಿಸ್ತಿರ್ಬೇಕು, ಈಕೇನು ಬರೀ ಮನೆಗಿಂದ ತೋರಿಸ್ತಾಳ, ಬರೀ ಮಾತಾಡೋದೇ ಇರ್ತದೆ ಈಕಿಂದು. ಮಾತೇ ಬಂಡವಾಳ ನಂದು. ಆಫೀಸಲ್ಲಾಗಲಿ ಮನೆಗಾಗಲಿ ಮಾತೇ ನಂದು, ಯೂಟ್ಯೂಬಲ್ಲಾಗಲಿ ಮಾತಿದ್ರೆ ಎಲ್ಲ ಇರ್ತದೆ. ಸೊ ಹಾಗಾಗಿ ಫಸ್ಟ್ ನಾ ಏನಂದ್ರೆ ಏನು ಭೀನೇ ಇದ್ದಿದ್ದಿದ್ದಿಲ್ಲ, ಮಾತು ಆಡ್ಲಿಕ್ಕೆ ಅಷ್ಟೊಂದು ಇದಾಯ್ತಿತ್ತು. ಬಟ್ ನಾ ಏನು ಕೆಲ್ಸಕ್ಕೆ ಸೇರಿನಲ್ಲ, ಅದು ನಾ ಒಂದು ಪಬ್ಲಿಕ್ ಸೆಂಟರ್ ಅದ. ಸೊ ಹಾಗಾಗಿ ಅಲ್ಲಿ ಹೋಗಿದ ಮೇಲೆ ನಾ ಮಾತಾಡ್ಲಿಕ್ಕೆ ಇಷ್ಟೊಂದು ಮಾತಾಡ್ಲಿಕ್ಕೆ ಕಲ್ತೀನಿ. ಯಾರ ಜೊತೆ ಹೆಂಗೆ ಬೆರಿಬೇಕು, ಯಾರು ಹೆಂಗಿರ್ತಾರೆ, ಯಾರ ಫೇಸ್ ಅಂದ್ರೆ ಎಲ್ಲರು ಹೆಂಗೆ ಒಳಗಿಂದ ಎಲ್ಲ ತಿಳ್ಕೊಂಡೀನಿ. ಎಲ್ಲ ಜನ ಹೆಂಗಿರ್ತಾರೆ, ಬರೀ ಯೂಸ್ ಮಾಡ್ಕೊಳಕ್ಕೆ ಅಷ್ಟೇ. ಅಂದ್ರೆ ಹೆಂಗಂದ್ರೆ ನಾವು ಬೀದರ್ ಮಂದಿ ಹೆಂಗಿರ್ತೇವೆ ಅಂತಂದ್ರೆ ಬರೀ ನಂಬ್ತೇವೆ ಜಲ್ದಿ, ಅರೆ ಚಲೋ ಹರ ಅಂತಂದು ಹಿಂಗಿರ್ತದೆ. ಬಟ್ ಹಂಗೆ ಇರಲ್ದು, ಜನ ಎಲ್ಲ ಒಂದೇ ಥರ ಇರಲ್ಲರು, ಎಲ್ಲ ಬೇರೆ ಬೇರೆ ಇರ್ತಾರೆ. ಸೊ ನಾ ಭೀ ಇಲ್ಲಿ ಬಂದಮೇಲೆ, ಬೆಂಗ್ಳೂರಿಗೆ ಬಂದಮೇಲೆ ಜೀವನ ಅಂಬದು ಹೆಂಗಿರ್ತದು, ಜೀವನ ಅಂಬದು ಮಾಡ್ಬೇಕು ಹೆಂಗೆ, ಹೆಂಗೆ ಮಾಡ್ರೆ ಹೆಂಗೆ ಜೀವನ ಇರ್ತದು, ನಮ್ಮ ಕೈದಾಗೆ ಇರ್ತದೆಲ್ಲ, ಇಟ್ಕೊಂಬೋದು ಕಳ್ಕೊಂಬೋದೆಲ್ಲ ನಮ್ಮ ಕೈದಾಗೆ ಇರ್ತದು. ಸೊ ಲೆಕ್ಚರ್ ಕೊಡ್ಲತ್ತಿದ್ದೆ ಮುಂಜಾನೆ ಮುಂಜಾನೆ ಅಂತ ಅನ್ಕೋಬೇಡ್ರಿ. ನೋಡ್ರಿ, ರಾತ್ರಿ ಮೆಣಸಿನ್ಕಾಯಿ ಹುರಿದಿಟ್ಟಿದ್ದ, ಇದಿಲ್ದೇನೆ ನಮ್ಮ ಮನೆಗೆ ಉಳ್ಳಕ್ಕೆ ಇರಲ್ದು. ಸೊ ಇದು ನಮ್ಮ ಪಪ್ಪಂದು ಮತ್ತು ನನ್ನ ಫೇವ್ರೇಟು, ಬಿಟ್ಟರೆ ಯಾರು ಭೀ ತಿನ್ನಲ್ಲ ಮನ್ಯಾಗ. ಇಲ್ಲಿ ನೋಡ್ರಿ, ಚಂಗಿ ಬ್ಯಾಳಿ ಪಲ್ಯ ಮಾಡಿದ್ದ. ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೇನೆ ನಿಂದ್ರಿ. ಇದು ಏನಪ್ಪ ಅಂತಂದ್ರೆ ಮೆಣಸಿನ್ಕಾಯಿ ಹುರಿದಿಟ್ಟಿದ್ದ ಅದು. ಆಮೇಲೆ ಇದು ಚಂಗಿ ಬ್ಯಾಳಿ ಪಲ್ಯ. ನೀವು ಯಾರು ಭೀ ನೋಡ್ಲಕ್ಕಿಲ್ಲ ಈ ಪಲ್ಯ, ಬೆಂಗ್ಳೂರ್ದವ್ರು ನೋಡಲ್ಲ, ಬೀದರ್ದವ್ರಿಗೆ ಗೊತ್ತಿರ್ತು ಚಂಗಿ ಬ್ಯಾಳಿ ತಾಳ್ಸಿನ ಪಲ್ಯ. ಇದು ನನ್ನ ಸ್ಪೆಷಲ್, ಇದು ನನ್ನ ಫೇವ್ರೇಟು. ನಮ್ಮ ಮನೆಯವರಿಗೆಲ್ಲ ಯಾರಿಗೂ ಭೀ ಇಷ್ಟ ಇರಲ್ದು. ಇದು ಉಪ್ಪಿನಕಾಯಿ ಇಷ್ಟ ಇತ್ತು, ಖಾಲಿ ಇತ್ತು. ಇದು ರೈಸ್ ಚಿನ್ನ ಸ್ವಲ್ಪ ಟಿಫನ್ ಹಾಕ್ಕೊಟ್ಟಿನಿ. ಇನ್ನು ಇಷ್ಟು ಇಷ್ಟ ಹೊಳಾಡ್ತದ ಈಗ ರಾತ್ರಿ ತಕ ಪೂರ. ಯಾರು ಭೀ ತಿನ್ಬಲ್ಲರು. ಚಪಾತಿ ಹಿಂಗೆ ಮೆತ್ತಗೆ ಇಡ್ತಾವಂತಂದು ಥೋಡೆ ಬಟ್ಟಿದಾಗ ಹಾಕಿಟ್ಟೆ ನಾನೇ ಚಪಾತಿ. ಇದು ಚಪಾತಿ. ಎಷ್ಟು ಏನು ಗೊತ್ತಾ, ನಂಗೆ ಹೆಂಗೆ ಬೇಜಾರಾಗ್ಲತ್ತದ ಗೊತ್ತು ನಿಮಗೆಲ್ಲ. ಫಸ್ಟ್ ವೀಡಿಯೋಸಾಗ ಒಂದು 600 ವ್ಯೂಸ್ ಅಂತಂದು ಬಂತು. ಆಮೇಲೆ ಮತ್ತೆ ನೆಕ್ಸ್ಟ್ ವೀಡಿಯೋಗಳಿಗೆ ಒಂದು 20-30 ವ್ಯೂಸ್ ಹೊಂಟಾವ. ಎಷ್ಟು ಬೇಜಾರಾಗ್ಲತ್ತದ ಗೊತ್ತು ನನಗೂ, ಅಷ್ಟೊಂದು ಬೇಜಾರಾಗ್ಲತ್ತದು. 2.5 ವರ್ಷಲಿಂದ ಟ್ರೈ ಮಾಡ್ಲತ್ತೀನ, ವ್ಯೂಸ್ ಬರಲ್ದು. ಯಾಕೆ ಎಲ್ಲರು ಮಾಡಂಗೆ ಮಾಡ್ತೆ ನಾ ಭೀ, ಎಲ್ಲರು ಮಾತಾಡಂಗೆ ಮಾಡ್ತೆ ನಾ ಭೀ. ನಾ ಎಲ್ಲರು ಮಾತಾಡಂಗೆ ಮತ್ತು ಎಡಿಟ್ರೆ ಇಷ್ಟು ಭಾರಿ ಮಾಡ್ತೆ, ಅಷ್ಟು ಭಾರಿ ಮಾಡ್ತೆ ಅಂದ್ರೆ ಭೀ ಯಾಕೆ ವ್ಯೂಸ್ ಬರಲ್ಲ ಹೊಂಟವ? ಯಾಕೆ ಗರೀಬರ್ದು ವೀಡಿಯೋಸ್ ಎಲ್ಲ ನೋಡ್ಬೇಕು ಅನ್ಸಲ್ದೇನು?
ಮತ್ತು ಹೆಂಗಂತಂದ್ರೆ ಇದ್ದೋರ್ದೇ ಬರೀ ಯಾರ್ಯಾರು ಹೊಸ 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 ಮನೆ ಯಾರು ತೊಗೋತಾರ, ಮತ್ತು ಹೊಸ ಕಾರ್ ಯಾರು ತೊಗೊಂಡರು ಅಂಥವ್ರದ್ದೆಲ್ಲ ವೀಡಿಯೋ ನೋಡ್ತೀರಿ. ನಮ್ಮಂಥವ್ರ ವೀಡಿಯೋ ನಮಗೆ ಭೀ ಉದ್ಧಾರ ಮಾಡಬೇಕಿಲ್ಲ ಥೋಡೆ. ನನಗಿಷ್ಟು ಕೋಪ ಹೊಂಟದಂದ್ರೆ ಅಷ್ಟು ಎಷ್ಟೊಂದು ಕಷ್ಟಪಡ್ಲತ್ತೀನಲ್ಲ, ನಾ ಕಷ್ಟಪಡ್ಲತ್ತೀನಿ, ಒಂದು ತಕ್ಕಕ್ಕೆ ಫಲಾರ ಸಿಗಬೇಕಲ್ಲ ನನಗೆ. ಸೊ ಹಂಗೆ ಕೋಪ ಹೊಂಟದ ನನಗೆ. Please, I humble request, please ಎಲ್ಲರೂ ವೀಡಿಯೋನ ನೋಡಿರಿ. ನಮಗೆ ಭೀ ಬೆಳೆಸ್ರಿ, ಬೇರೆಯವರಿಗೆಲ್ಲ ಹೆಂಗೆ ಬೆಳೆಸ್ಲತ್ತೀರಲ್ಲ, ಸೊ ನಮಗೆ ಭೀ ಬೆಳೆಸ್ರಿ. ನನ್ನಿಂದ ನಿಮಗೆ ಭೀ ಇನ್ಸ್ಪಿರೇಷನ್ ಬರ್ತದೆ, ನೀವು ಭೀ ವೀಡಿಯೋ ಮಾಡ್ಬೇಕು, ನನ್ನ ಥರ ನೀವು ಭೀ ಮುಂದೆ ಬರ್ಬೇಕು. ನಾ ಈಗ ಹೆಂಗೆ ಹಿಂಗೆ ಕಷ್ಟ ಕಾಲದಾಗ ಭೀ ನಾ ಹೆಂಗೆ ವೀಡಿಯೋ ಮಾಡ್ಲಿತ್ತೀನಿ ಅಂತಂದು. ಪ್ಲೀಸ್ ನೋಡಿರಿ ವೀಡಿಯೋ, ಪ್ಲೀಸ್ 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 ನೋಡಿರಿ ಅಂತ ಹೇಳತ್ತಿದೆ. ಹಸು ಆಗ್ಯಾವ ಈಗ. ಟೈಮ್ ಎಷ್ಟು ಗೊತ್ತು? 8 ಆಗಿ 50 ನಿಮಿಷ. ಎಲ್ಲ ಕೆಲಸ ಆಯಿತು, ಬಟ್ಟೆ ಒಗೆದಾಯಿತು, ಬಟ್ಟೆ ಒಣಗಾಕೋದಾಯಿತು, ಅಡ್ಗೆ ಬೆಳಗ್ಗೆ ಜಲ್ದಿನೇ, ಜಲ್ದಿ ಎದ್ರೆ ಏನು ಭೀ ಟೆನ್ಷನ್ ಇರಲ್ದು, ಆಯ್ತದೆಲ್ಲನೇ. 5:30ಗೆ ಎದ್ದಿದ್ದ, ಎಲ್ಲ ಕ್ಲೀನಾಗಿ ಚಪಾತಿ, ಪಲ್ಯ, ಅನ್ನ ಮತ್ತು ಅಷ್ಟೇ. ಶೇಂಗಾದ ಹಿಂಡಿ ಎಲ್ಲ ಇದ್ದಿಂದೇ ಇರ್ತದೆ ಅಲ್ಲ, ಶೇಂಗಾದ ಹಿಂಡಿ ಎಲ್ಲ ಇರ್ತದೆ. ಸೊ ಊಟ ಜಡೆದು ಹೋಗೋದು. ಈ ಕನ್ಸ್ಟ್ರಕ್ಷನ್ಸ್ ವರ್ಕರ್ ಹೆಂಗೆ ಇರ್ತಾರೆ ನೋಡಿರಿ, ಯಾರಂದ್ರೆ ಕಟ್ಟಡ ಕಾರ್ಮಿಕರು ಹೆಂಗೆ ಗೊಳೆ ಕುಂತು, ಒಂದೇ ಸಲ ಗೊಳೆ ಕುಂತು ಒಂದು 3 ದಿನ ರೊಟ್ಟಿ ಇದ್ರೆ ಭೀ ತರ್ತಾರೆ ಅವರು. ಶೇಂಗಾದ ಹಿಂಡಿ, ಮೊಸರು ಇದ್ರೆ ಸಾಕು ಅವ್ರಿಗೆ, ಮತ್ತು ಘಟ್ ಪಲ್ಯ, ಅದಕ್ಕೆ ಏನಂತಾರೆ, ಘಟ್ ಬ್ಯಾಳಿ ಘಟ್ ಪಲ್ಯ ಅಂತಾರಲ್ಲ ಅದು. ಬಾಯಿಗೆ ನೀರು ಹೊಂಟವ ನನಗೆ ಹೀಗೆ ಹಂಗೆ ಅದೆಲ್ಲ ನೆನ್ಸ್ಕೊಂಡ್ರು. ಅಷ್ಟು ಚಲೋ, ಎಷ್ಟು ಚಲೋ ಊಟ ಮಾಡ್ತಾರೆ ಗೊತ್ತು, ಹಂಗೆ ಮಾಡಬೇಕು. ಬ್ಯಾಂಗ್ಳೂರ್ದಾಗ ಇಲ್ಲಿ ಯಪ್ಪಾ ಕೇಳಬೇಡ್ರಿ ನೀವು. ಬಟ್ ಬೆಂಗ್ಳೂರ್ದಾಗ ಬಂದಿದ ಮೇಲೆ ಉದ್ಧಾರ ಆಗಿನ, ಅದು ಒಂದು ಮರಿಬಾರ್ದು. ಈಗ ಬೀದರ್ಗೆ ನಾವು ವರ್ಷಕ್ಕೆ ಒಂದು ಸಲ ಭೀ ಹೋಗಲ್ಲ ಹೇಳ್ಬೇಕಂದ್ರು. ಬಟ್ ಬೀದರ್ಗೆ ಬಂದಮೇಲೆ ನಾ ಭೀ ಉದ್ಧಾರ ಆಗೀನಿ. ಬೀದರ್ಗೆ ಬಂದಮೇಲೆ ಜನಗಳು ಹೆಂಗರ ಅಂತಂದು ಗೊತ್ತಾಗ್ಯದ ನನಗೂ ಹೇಳ್ಬೇಕಂದ್ರು. ಬರ್ರಿ, ಮತ್ತು ಸಂಜೆಗೆ ಸಿಗ್ತೆ, ಯಾಕಂದ್ರೆ ಕೆಲಸ ಅದ ಈಗ. ನಾ ಭೀ ಮತ್ತು ಸಂಜೆಗೆ ಬಂದು ಮಾತಾಡ್ತೇನೆ ನಿಮ್ಮ ಸಂಗಟ. ನನಗೆ ಭೀ ಯಾರು ಭೀ ಫ್ರೆಂಡ್ಸ್ ಅಂತಿಲ್ಲ, ನೀವೇ ಎಲ್ಲರೂ. ನಿಮ್ಮ ಸಂಗಟೆ ಮಾತಾಡ್ತೇನೆ. ನಂದು ಬೆಸ್ಟ್ ಫ್ರೆಂಡ್ ಅಂದ್ರೆ ಒಂದು ಫೋನು, ಫೋನ್ ಎದುರೇ ಮಾತಾಡ್ಕೋತಿರ್ತೇನೆ. ಫೋನ್ ಎದುರು ವೀಡಿಯೋಸ್ ಮಾಡ್ಕೋತಿರ್ತೆ, ಫೋನ್ ಎದುರೇ ರೀಲ್ಸ್ ಮಾಡ್ಕೋತಿರ್ತೆ. ಅದೇ ನನ್ನ ಕೆಲಸ ಹೇಳ್ಬೇಕಂದರು. ಯಾಕಂದ್ರೆ ಬೇರೆ ಎಲ್ಲಿ ಭೀ ಯಾರಿಗೆ ಭೀ ನಂಬಲ್ಲ, ಯಾಕಂದ್ರೆ ನಂಬಿ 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 ಸಾಕಾಗಿ ಮೋಸ ಹೋಗಿ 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 ಸಾಕಾಗ್ಯದ. ಸೊ ಹಾಗಾಗಿ ಇವಾಗ ಯಾರಿಗೆ ಭೀ ನಂಬಲ್ಲ, ಮನೆಯವರಿಗೆ ನಂಬಲ್ಲ ಫಸ್ಟ್ ಆಫ್ ಆಲ್. ಹಾಂ, ನಂಬೋದೇ ಇಲ್ಲ ನಾ. ಸೊ ಇಷ್ಟು ಹೆಂಗೆ ಹಾರ್ಟ್ಲೆಸ್ ಅಂದ್ರೆ ಅಷ್ಟು ಹೆಂಗೆ ಅಷ್ಟು ಹಾರ್ಟ್ಲೆಸ್ ಇದ್ದ ನಾನು, ಯಾರಿಗೆ ಭೀ ನಂಬಲ್ಲ ನಾ. ಓಕೆನಾ? ಬಾಯ್, ಆಮೇಲೆ ಸಿಗ್ತೆ ಮತ್ತೆ. ಹಾಯ್, ಗುಡ್ ಈವ್ನಿಂಗ್ ಎಲ್ಲರಿಗೆ ಭೀ. ಈಗ ಬಂದೀನಿ. ತಲೆ ನೋಯ್ಲತ್ತು ಟೂ ಮಚ್. ಹೋಗ್ಲತ್ತರ್ ಚಲೋ ಇತ್ತೆ, ಬರ್ಲತ್ತರ್ ಎಲ್ಲ ಇದನ್ನಾಯ್ತು, ಎಲ್ಲನೇ ನೈತಾ ಇರ್ತಾವ.
ಸೊ ಚಾ ಮಾಡ್ಕೊಳತ್ತೀವಿ. ಫಸ್ಟ್ ಕೆಲಸ ನಂದು ಬರೋದು ಚಾ. ಚಾ ಇಲ್ಲದೇ ಏನು ಭೀ ಇಲ್ಲ. 3 ದಿನ ಆಯ್ತು ಹಾಲು ಇದ್ದಿದ್ದಿದ್ದಿಲ್ಲ, ರೊಕ್ಕ ಇದ್ದಿದ್ದಿದ್ದಿಲ್ಲ, ಹೆಂಗೋ ಆಗ್ಲತ್ತಿತ್ತು ನನಗೂ. ರೊಕ್ಕನೇ ಇದ್ದಿದ್ದಿದ್ದಿಲ್ಲ ಹಾಲು ತರ್ಲಕ್ ಭೀ. ಇವತ್ತು ಪಪ್ಪ ಸ್ನಾನಕ್ಕೆ ಹೋಗಿದ್ದಿದ್ರು, ಅವ್ರ ಜೇಬಿನಾಗಿಂದ ಹಳ್ಳುಗೆ 50 ರೂಪಾಯಿ ತೆಕ್ಕೊಂಡಿದ್ದೆ ನಾ ಇವತ್ತು. ತೆಕ್ಕೊಂಡು ಹಾಲು ತೊಗೊಂಡು ಬಂದಿದ್ದೆ. ಅವ್ರು ಕೇಳಿದ್ರೆ ಅವರೇ ಕೊಡ್ತಾರೆ, ಎಷ್ಟಂತ ಕೇಳಬೇಕು ಅವರಿಗೆ ಬೇಸರ ಬರ್ತದೆ. ಅದಕ್ಕೆ ಏನು ಮಾಡಿದೆ, ಅವ್ರು ಸ್ನಾನ ಮಾಡಕ್ಕೆ ಹೋದಾಗ 50 ರೂಪಾಯಿ ತಕ್ಕೊಂಡಿದ್ದೆ. ಆಮೇಲೆ ಹೇಳ್ದೆ 50 ರೂಪಾಯಿ ತಕ್ಕೊಂಡಿದ್ದೆ ಅಂತ. ಅವ್ರೇನು ಯಾಕಂತ ಕೇಳಲ್ಲರೇನಿಲ್ಲ, ಹಾಂ ಆಯ್ತು ಓಕೆ ಅಂತಾರೆ, ಆಯ್ತು ಗ್ರ್ಯಾಂಟೆಡ್ ಅಂತಾರೆ ಅಷ್ಟೇ. ಅದಕ್ಕೆ ಮುಂಜಾನೆ ಗೊತ್ತೇ ಅದಲ್ಲ ನಿಮಗರ, ಮುಂಜಾನೆ ಮತ್ತು ಸಂಜೆ ಕಂಪಲ್ಸರಿ ಚಾ ಬೇಕು. ರೊಕ್ಕ ಇಲ್ದ್ರೆ ಹೆಂಗಿರ್ತದಿಲ್ಲ ಮನುಷ್ಯ. ನಾಳೆ ಸ್ಯಾಲ್ರಿ ಬಂದಿಂದ ಎರಡೇ ದಿನ ಚಲೋ ಇರ್ತೆ, ಆಮೇಲೆ ಮತ್ತೆ ಅಳ್ಕೊತಾನೆ ಇರ್ತೆ ಮತ್ತೆ ಸ್ಯಾಲ್ರಿ ಬರೋಸ್ತಕ. ಎಲ್ಲ ಅಲ್ಲಿಗೆ ಅಲ್ಲಿಗೆ ಕರೆಕ್ಟ್ ಆಗಿ ಹೋಯ್ತದು. ಇನ್ನು ನನ್ನ ಬಲ್ಲಿ 1 ರೂಪಾಯಿ ಭೀ ಉಳಿಯಲ್ಲ, ಎಲ್ಲಿಂದ ಏನು ಮಾಡ್ತಾರ ಹೋಗಿ, ಬ್ಯಾಸರ ಬರ್ತದ. ಜಿಂದಗಿ ಅದ, ತಳ್ಕೊಂಡು ಹೋಗ್ಬೇಕು, ನಡ್ಸ್ಕೊಂಡು ಹೋಗ್ಬೇಕು. ಇದು ಚಾನಲೇ ನಾ ಅದ್ರ ಕಡೆಯಿಂದ ಸ್ಟಾರ್ಟ್ ಮಾಡಿದೆ, ಏನಾರ ಒಂದು ಆಯ್ತದೇನೋ ಅಂತ. ಇದು ಭೀ ಆಗಲ್ಲ ಹೊಂಟದ, 2 ವರ್ಷ ಐತೆ, ಏನು ಭೀ ಆಗಲ್ಲ ಹೊಂಟದ. ಸೊ ಚಾ ಕುಡಿದು ಸಿಗ್ತೇರಿ ನಿಮಗೆ, ಥೋಡೆ ಪೆಹ್ಲೆ ಮೈಂಡ್ ಫ್ರೆಶ್ ಮಾಡ್ಕೋತೇನ. ಚಾ ಕುಡಿ, ಬಾಯ್ ಬಾಯ್.
ಇದು ಏನಾಯ್ತು ಯವ್ವಾ, ಮಳಿ ಅಂದ್ರೆ ಮಳಿ ಹೊಂಟದು. ನಾವು ಹೋಗ್ಲತ್ರ ಭೀ ಹೊಂಟಿತ್ತು, ನಾವು ಬರ್ಲತ್ರ ಭೀ ಹೊಂಟಿತ್ತು. ಮಳಿ ಬೊಕ್ಕುಳದ. ನಾ ವಿಡಿಯೋ ಮಾಡಿದೆ ನೋಡ್ರಿ, ಅದು ಭೀ ಕ್ಲಿಪ್ ಆ್ಯಡ್ ಮಾಡಿರ್ತೆ ನೋಡ್ರಿ ನೀವು, ಮಳಿ ಹೆಂಗೆ ಹೊಂಟದ ಅಂತಂದು. ಹೆಂಗಂದ್ರು ಅಷ್ಟು ಫಾಸ್ಟ್ ಭೀ ಹೊಂಟಿಲ್ಲ, ಸ್ಲೋ ಭೀ ಹೊಂಟಿಲ್ಲ, ಜಿನ್ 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 ಹೊಂಟದು. Thank god ನಾವು ಊಟಕ್ಕೆ ಬಂದಾಗ ಭೀ ಮಳೆ ಹೊಂಟಿತ್ತಲ್ಲ, ಅದಕ್ಕೆ ಹೋಗ್ಲತ್ರ ಛತ್ರಿ ಒಯ್ದಿದ್ದಾನ. ಗ್ರೇಟ್ ಡ್ಯಾಶ ಗ್ರೇಟ್ ಅಂತಾರಲ್ಲ ಹಂಗೆ. ಏನಿಲ್ಲ, ಕೆಲಸ ಮಾಡ್ಲತ್ತಿದ್ದ. ಮತ್ತೇನಂತಂದ್ರು ಏನು ಭೀ ಇಲ್ಲ ಅಷ್ಟೇ. ಪ್ಲೀಸ್ ನನ್ನ ವೀಡಿಯೋ ಆದಷ್ಟು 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 ಶೇರ್ ಮಾಡಿರಿ ಪ್ಲೀಸ್. ನಾ ರಿಕ್ವೆಸ್ಟ್ ಮಾಡ್ಕೊಳತ್ತಿದ್ದೆ, ಯಾಕಂದ್ರೆ ಭಾಳ ನೀಡದ ನಂಗೆ. ಇಷ್ಟು ನೀ ಹಿಂಗೆ ರಿಕ್ವೆಸ್ಟ್ ಯಾರು ಭೀ ಮಾಡ್ಕೊಳ್ಳೋಕ್ಕಿಲ್ಲ ಅನಿಸ್ತದು. ಪ್ಲೀಸ್, ಯಾಕಂದ್ರೆ ನಾ ಹೇಳಿದಲ್ಲ ನನ್ನ ಕಷ್ಟ ಹೆಂಗದ ಅಂತಂದು. ಸ್ಯಾಲ್ರಿ ಬಂದಿಂದ ಎರಡೇ ದಿನ ಚಲೋ ಇರ್ತೆ. ಆಮೇಲೆ ನಮ್ಮ ಮನ್ಯಾಗಂದ್ರೆ ನಾ ಒಬ್ಬಾಕಿನೇ ಕೆಲಸ ಮಾಡೋಕ್ಕೆ ಅಂದ್ರೆ ನಾ ಒಬ್ಬಾಕಿನೇ ಇದ್ದೆ. ಸೊ ಹಾಗಾಗಿ ಒಂದು ಜೀವನ ಮಾಡ್ಲಕ್ಕ ಎಷ್ಟು ಕಷ್ಟ ಇರ್ತದು ಅಂತಂದು ಗೊತ್ತದ ನಿಮಗೆ. ಒಂದು 10-12 ಸಾವಿರ ರೂಪಾಯಿದಾಗ ಜೀವನ ಮಾಡ್ಲಕ್ಕ ಆಗಲ್ದು. ಸೊ ಆದಷ್ಟು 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 ಈ ವಿಡಿಯೋಗೆ ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫುಲ್ ವಿಡಿಯೋ ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೆ.
ನಾ ಎಷ್ಟು ಹಿಂಗೆ ಮಾತಾಡ್ತೆಯಲ್ಲ ಅಷ್ಟೇ ನನ್ನ ಒಳಗೆ ಅಷ್ಟೊಂದು ಕಷ್ಟ ಇರ್ತದೆ, ಅಷ್ಟೊಂದು ಕಷ್ಟ ಅದ ನನಗೂ. ಹಿಂಗೆ ಭಾಳ ನೋವು ಯಪ್ಪಾ, ಹೇಳ್ಬೇಡ್ರಿ ಕೇಳಬೇಡ್ರಿ ನೀವು. ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಹೇಳಕ್ಕೆ ಭೀ ಆಗಲ್ದು. ಬಟ್ ನಾ ಎಲ್ಲರಿಗೆ ಹಂಗೆ ಹೇಳಲ್ಲ. ನಾನು ಕ್ಯಾಮ್ರಾ ಎದುರು ಹೆಂಗೆ ಮಾತಾಡ್ಲತ್ತೀನಿ ಹಂಗೆ ನಾ ಯಾರಿಗೆ ಭೀ ಮಾತು ಬೇಡಲ್ಲ, ನಾ ಹೇಳಲ್ಲ ಭೀ. ಹೇಳಿದಲ್ಲ, ನಾ ಹಿಂಗೆ ಯಾರಿಗೆ ಭೀ ನಂಬಲ್ ಭೀ. ನಾ ಮುಂಜಾನೆ ಹೇಳಿದ ನಾನು, ನಾ ಯಾರಿಗೆ ಭೀ ನಂಬಲ್ಲ. ಸೊ ಹಾಗಾಗಿ ಯಾರಿಗೆ ಭೀ ನನ್ನ ಫೋನೇ ನನ್ನ ಬೆಸ್ಟ್ ಫ್ರೆಂಡ್ ಆಗ್ಯದ ಈಗ ಸದ್ಯಕ್ಕೆ. Phone is my best friend ಅಂತಾರಲ್ಲ, ಹಂಗೆ ಆಗ್ಯದ ಈಗ ಸದ್ಯಕ್ಕೆ. ಸೊ ಈ ವಿಡಿಯೋ ನಾ ಇಲ್ಲಿಗೆ ಎಂಡ್ ಮಾಡ್ತೆ. ಎಡಿಟ್ ಭೀ ಮಾಡ್ಬೇಕು ನಾ ಇನ್ನ. ಈ ವಿಡಿಯೋ ನಾ ಇಲ್ಲಿಗೆ ಎಂಡ್ ಮಾಡ್ತೆ. ಮತ್ತು ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೆ. ಅಲ್ಲಿವರೆಗೂ ಬಾಯ್ ಎಲ್ಲರಿಗೆ ಭೀ.